ಮಾತನಾಡಿದ್ದಕ್ಕೆ. ಇನ್ನು ಕೇಂದ್ರ ಸಚಿವರಾಗಿರುವಂತ dv Sadananda ಗೌಡರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸದಾನಂದ ಗೌಡ್ರೆ, ನಿಮ್ ಜೊತೆಲ್ಲೇ ಇದ್ದಂಥವ್ರು, ನಿಮ್ಮ ಒಡನಾಡಿ, ನಿಮ್ಮ ಜೊತೆ ಕೇಂದ್ರ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಿದಂಥವ್ರು, ಅವ್ರು ಇಲ್ಲ ಅಂತ ಗೊತ್ತಾಗ್ತಿದ್ದ ಹಾಗೆ ಎಸ್ಪೆಷಲಿ ನಿಮ್ಗಂತೂ ದೊಡ್ಡ ಶಾಕಿಂಗ್ ನ್ಯೂಸೇ ಆಗಿರುತ್ತೆ. ಏನ್ ಹೇಳ್ತೀರಾ ಸರ್?
ಖಂಡಿತವಾಗಿಯೂ ಕಳೆದ ವಾರ ನಾನು ಆಸ್ಪತ್ರೆಗೂ ಭೇಟಿ ಕೊಟ್ಟಿದ್ದೆ. ಅವರನ್ನ ಅವರ ಅನಾರೋಗ್ಯವನ್ನ ಹೇಗಿದೆ ಅಂತ ತಿಳ್ಕೊಳ್ಳಿಕ್ಕಾಗಿ ಹೋಗಿದ್ದೆ ನಾನು ಕಳೆದ ವಾರ ಕೂಡ. ಪ್ರಾಯಶಃ ಇದೊಂದು ಭಾರಿ ದೊಡ್ಡ, ಭಾರಿ ದೊಡ್ಡ ತುಂಬಲಾರದ ನಷ್ಟ ದೇಶಕ್ಕೆ, ನಮ್ಮ ಪಕ್ಷಕ್ಕೆ, ವೈಯಕ್ತಿಕವಾಗಿ ನನಗೆ ಕೂಡ. ಪ್ರಾಯಶಃ ಒಂದು ವ್ಯಕ್ತಿ ನನಗೆ ಅತ್ಯಂತ ಹತ್ತಿರದ ವ್ಯಕ್ತಿ ಮತ್ತು ಎಲ್ಲಾ ವಿಚಾರಗಳಲ್ಲಿ ಕೂಡ ನನಗೆ ಮಾರ್ಗದರ್ಶಕರಾಗಿದ್ದವರು. ನಾನು ಮಂತ್ರಿ ಆಗಿದ್ದಾಗ ಇರ್ಬೋದು, ಮುಖ್ಯಮಂತ್ರಿ ಆಗಿದ್ದಾಗ ಇರ್ಬೋದು, ಎಲ್ಲಾ ಸಂದರ್ಭದಲ್ಲಿದ್ದವರು ಸನ್ಮಾನ್ಯ arun jaitley ಅವರು. ಪ್ರಾಯಶಃ ಅವರಷ್ಟು ಆತ್ಮೀಯತೆಯಿಂದ ಮಾತಾಡುವಂತ ವ್ಯಕ್ತಿ ಮತ್ತು ಇನ್ಡೆಪ್ತ್ ಎಲ್ಲವನ್ನ ಅರ್ಥ ಮಾಡಿಕೊಂಡು ಮಾತಾಡುವಂತ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ನಾನು ಕಂಡಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿದ್ದೆ, ಅವರು ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾಗಿ ನಮಗೆ ಮಾರ್ಗದರ್ಶನ
2008 ಅಲ್ಲಿ.
ಹೌದು, ಮಾರ್ಗದರ್ಶನ ಮಾಡ್ತಾ ಇದ್ರು. 2008 ಅಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಅವರು ನಮಗೆ ಇಲ್ಲಿ ನಮ್ಮ ಇನ್ಚಾರ್ಜ್ ಆಗಿ ಅವರು ನಮಗೆ ಚುನಾವಣೆಯನ್ನು ಎದುರಿಸುವಂತದ ಸಂದರ್ಭದಲ್ಲಿ ಅವರ ಮಾರ್ಗದರ್ಶನವೇ ನನಗೆ ಅನಿಸ್ತದೆ ಕರ್ನಾಟಕದಲ್ಲಿ ನಮಗೆ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯ್ತು ಅಂತ ನನಗೆ ಅನಿಸ್ತಾ ಇರುವಂತದ್ದು. ನಾನು ಕೇಂದ್ರದಲ್ಲಿ ಮಂತ್ರಿಯಾದೆ. ಪ್ರಾಯಶಃ ಪ್ರತಿ ಹಂತದಲ್ಲಿ ಕೂಡ ಅವರನ್ನ ಭೇಟಿ ಆಗ್ತಾ ಇದೆ. ನಾನಂತೂ ಕಾನೂನು ಮಂತ್ರಿ ಆದಾಗ ನನ್ನನ್ನು ನಿಭಾಯಿಸಲಿಕ್ಕೆ ಇದು ಸಾಧ್ಯವೇ ಇಲ್ಲ. ಇದು ನಾನು ಯಾವತ್ತೂ high court, supreme court, tax matters, constitution matters ಅನ್ನು ಹ್ಯಾಂಡಲ್ ಮಾಡಲಿಲ್ಲ ಅಂತ ಹೇಳಿದಾಗ ನನಗೆ ನೀವು ಆ ಜವಾಬ್ದಾರನ್ನು ವಹಿಸ್ಕೊಳ್ಳಿ, ಎಲ್ಲಾ ರೀತಿಯಲ್ಲಿ ಕೂಡ ನಾನು ನಿಮಗೆ ಸಹಕಾರಕ್ಕೆ ನಿಲ್ತೇನೆ, ನೀವೇನು ಗಡಿಬಿಡಿ ಮಾಡಬೇಡಿ, ಸ್ವಲ್ಪ ದಿನದವರೆಗೆ ನಿಭಾಯಿಸಿ ಅಂತ ಹೇಳಿ ನನಗೆ ಭರವಸೆ ಕೊಟ್ಟು ನನ್ನನ್ನ ಲಾ ಮಿನಿಸ್ಟರ್ ಕಾಲಘಟ್ಟದಲ್ಲಿ ಎಲ್ಲ ನನಗೆ ಬೇಕಾದಂತ ಮಾರ್ಗದರ್ಶನ ಮಾಡಿದವರು ಅವರು. ನನಗೆ ಅನಿಸ್ತಾ ಇದೆ, ಪ್ರಾಯಶಃ ನನ್ನ ರಾಜಕೀಯ ಜೀವನದಲ್ಲಿ ಬಂದು ಹೋದಂತ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ನಿಂತು ನಮಗೆ ಎಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ಇವತ್ತು ರಾಜ್ಯದ ಒಂದು ಅತ್ಯಂತ ಒಳ್ಳೆಯ ಪಾರ್ಲಿಮೆಂಟೇರಿಯನ್, ಇಡೀ ಸದನ ಅವರು ಎದ್ದು ನಿಂತ್ರೆ ಯಾವುದೇ ಒಂದು ಪಿನ್ ಡ್ರಾಪ್ ಸೈಲೆಂಟ್ ಆಗಿ ಕೇಳ್ತಾ ಇದ್ದಂತ ಅಟಲ್ಜಿ ಮತ್ತೆ ಅವರನ್ನ ಬಿಟ್ಟ ನಂತರ ನಾನು ಕಂಡಿರುವಂತದ್ದು arun jaitley ಅವರನ್ನ. Arun jaitley ಅವರನ್ನ ಒಬ್ಬ ಅತ್ಯಂತ ಒಳ್ಳೆ ವಕೀಲರು, ಸುಪ್ರೀಂ ಕೋರ್ಟ್ ನಲ್ಲಿ ಅತ್ಯಂತ ಡೀಸೆಂಟ್ ಡಿಗ್ನಿಫೈಡ್ ವಕೀಲ ಅಂತ ಹೇಳುವಂತ ಬಿರುದನ್ನು ಪಡೆದವರು arun jaitley ಅವರು. ಪ್ರಾಯಶಃ ನಮ್ಮ ಈ ಒಂದು NDA ಸರ್ಕಾರದ ಕಾಲಘಟ್ಟದಲ್ಲಿ ಎರಡು ಅವಧಿಯಲ್ಲಿ, ವಾಜಪೇಯಿ ಅವಧಿಯಲ್ಲಿರ್ಬೋದು, ಈಗಿನ ಮೋದಿಯವರ ಅವಧಿಯಲ್ಲಿರ್ಬೋದು, ಅತ್ಯಂತ ಸೂಕ್ಷ್ಮ ವಿಚಾರಗಳನ್ನ ಅತ್ಯಂತ ಸುಲಲಿತವಾಗಿ ಪರಿಹಾರ ಸೂತ್ರಗಳನ್ನು ಕೊಡ್ತಿದ್ರು. ಕ್ಯಾಬಿನೆಟ್ ನಲ್ಲಿ ಅವರು ಕೊಡ್ತಿರುವಂತಹ ಮಾಹಿತಿಗಳು ನಮಗೆಲ್ಲರಿಗೂ ಕೂಡ ಅದ್ಭುತವಾಗಿ ಕಾಣ್ತಾ ಇದೆ.
ಓಕೆ, ಧನ್ಯವಾದ ಸರ್, ನ್ಯೂಸ್ 18 ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ.
ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಲಿ, ಅವರ ಕುಟುಂಬಕ್ಕೆ ಮತ್ತು ಅವರೆಲ್ಲ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸುವಂತ ಶಕ್ತಿಯನ್ನು ದೇವರು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಓಕೆ ಓಕೆ ಓಕೆ, ಧನ್ಯವಾದ ಸರ್ ನ್ಯೂಸ್ 18 ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ. ಸರ್, ಇನ್ನು.